ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರ್ಬೋದು, ಮಲ್ಲೇಶ್ವರಮಲ್ಲಿ 3 ದಿನಗಳ ಕಾಲ ಕಡಲೆಕಾಯಿ ಪರಿಷೆ ನಡೀತದೆ. ಶನಿವಾರ, ಭಾನುವಾರ ಮತ್ತು ಸೋಮವಾರ. ಕಾರ್ತಿಕ ಮಾಸದಲ್ಲಿ ನಡೀತಕ್ಕಂಥ ಈ ಒಂದು ಕಡಲೆಕಾಯಿ ಪರಿಷೆ ಏನಿದೆ, ಸೊ ಬೆಂಗಳೂರಿನಲ್ಲಿ ಚಿರಪರಿಚಿತ. ಸೊ ನೀವೇನಾದ್ರೂ ಬೆಂಗಳೂರಿಂದ ಹೊರಗಡೆ ಏನಾದರೂ ನೋಡ್ತಾ ಇದ್ರೆ ಖಂಡಿತ ಈ ಒಂದು ಕಡಲೆಕಾಯಿ ಪರಿಷೆಗೆ ಮಿಸ್ ಮಾಡದೆ ಬರ್ಬೋದು. ಇವತ್ತು ಶನಿವಾರ, ಭಾನುವಾರ ಮತ್ತು ಸೋಮವಾರ ಇರುತ್ತೆ. ಸೊ ಅದೇ ರೀತಿ ನೀವು ಮಲ್ಲೇಶ್ವರಂಗೆ ಬಂದರೆ ನಂದಿ ತೀರ್ಥ ದೇವಸ್ಥಾನ ಇರ್ಬೋದು, ಗಂಗಮ್ಮ ದೇವಿ ದೇವಸ್ಥಾನ ಇರ್ಬೋದು, ಹಾಗೆ ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು, ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇರ್ಬೋದು. ಸೊ ಎಲ್ಲ ದೇವಸ್ಥಾನಗಳು ಕೂಡ ಒಂದೇ ಜಾಗದಲ್ಲಿ ಇರ್ತಕ್ಕಂಥ ಏನೊಂದು ಟೆಂಪಲ್ ಸ್ಟ್ರೀಟ್ ಅಂತ ಏನು ಹೇಳ್ತೀವಿ, ಮಲ್ಲೇಶ್ವರಮಲ್ಲಿ ಇರ್ತಕ್ಕಂಥ ಟೆಂಪಲ್ ಸ್ಟ್ರೀಟ್. ಸೊ ಆ ಒಂದು ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ಈ ಒಂದು ಬೀದಿಯಲ್ಲಿ ಕಡಲೆಕಾಯಿ ಪರಿಷೆ ನಡೀತದೆ. ಬೆಂಗಳೂರಿನ ಮಲ್ಲೇಶ್ವರ ಯಾರು ಗೊತ್ತಿಲ್ಲ ಹೇಳಿ? ನಿಮಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರಿನ ಮಲ್ಲೇಶ್ವರದಲ್ಲಿ ಮಂತ್ರಿ ಮಾಲ್, ಶಾಪಿಂಗ್ ಸ್ಟ್ರೀಟ್, ದೇವಾಲಯಗಳ ಒಂದು ತವರೂರು ಅಂತಲೇ ಹೇಳ್ಬೋದು. ಅದೇ ರೀತಿ ಹೋಟೆಲ್ಗಳಿರ್ಬೋದು, ಕುರುಕು ತಿಂಡಿಗಳ ಅಂಗಡಿ ಇರ್ಬೋದು, ಹೀಗೆ ಹಲವಾರು ರೀತಿಗಳಿಂದ ಪ್ರಸಿದ್ಧಿ ಹೊಂದಿರತಕ್ಕಂಥ ಈ ಒಂದು ಮಲ್ಲೇಶ್ವರದಲ್ಲಿ ಕಳೆದ 8 ವರ್ಷಗಳಿಂದ ಕಡಲೆಕಾಯಿ ಪರಿಷೆನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಬಾರಿ ಅಂದರೆ 9ನೇ ವರ್ಷದ ಕಡಲೆಕಾಯಿ ಪರಿಷೆ ನವೆಂಬರ್ 8, 9, 10 3 ದಿನಗಳ ಕಾಲ ನಡೀತಾ ಇದೆ. ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ಕೇವಲ ಕಡಲೆಕಾಯಿ ಮಾತ್ರ ಸಿಗುತ್ತೆ ಅಂತ ತಿಳ್ಕೊಂಡಿದ್ರ? ಖಂಡಿತ ಸಾಧ್ಯನೇ ಇಲ್ಲ. ಕಡಲೆಕಾಯಿ ಜೊತೆಗೆ ಗೃಹೋಪಯೋಗಿ ವಸ್ತುಗಳಿರ್ಬೋದು, ಅಲಂಕಾರಿಕ ವಸ್ತುಗಳಿರ್ಬೋದು, ನಾನಾ ಬಗೆಯ ತಿಂಡಿ ತಿನಿಸುಗಳಿರ್ಬೋದು ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ಸಿಗ್ತಾ ಇದೆ. ಕಡಲೆಕಾಯಿ ಪರಿಷೆ ಅಂದ ತಕ್ಷಣ ನಮಗೆ ನೆನಪಾಗೋದು ಬೆಂಗಳೂರಿನ ಬಸವನಗುಡಿ. ಕಾರ್ತಿಕ ಮಾಸದ ಸಮಯದಲ್ಲಿ ನಡೆಯುವಂತ ಅಂದ್ರೆ ಕಡಲೆಕಾಯಿ ಪರಿಷೆ ಬಸವನಗುಡಿನಲ್ಲಿ ಸೊ ಎಲ್ರಿಗೂ ಕೂಡ ಚಿರಪರಿಚಿತ ಆಗಿರುತ್ತೆ. ಅದೇ ರೀತಿ ನಮ್ಮ ಮಲ್ಲೇಶ್ವರದಲ್ಲೂ ಕೂಡ ಕಳೆದ 8 ವರ್ಷಗಳಿಂದ ನಡೀತಾ ಇದೆ. ಈ ಬಾರಿ 9ನೇ ವರ್ಷದ ಕಡಲೆಕಾಯಿ ಪರಿಷೆ ನಡೀತಾ ಇದೆ. ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ನಾ ಹಿಂದೆ ಹೇಳಿದಂತೆ ಹಲವಾರು ವಸ್ತುಗಳು ಸಿಗುತ್ತೆ. ನೀವು ನೋಡ್ತಾ ಇರ್ತಕ್ಕಂಥ ದೃಶ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಬಳೆ ಅಂದ್ರೆ ತುಂಬಾ ಇಷ್ಟ. ಸೊ ಹಾಗಾಗಿ ಆ ಒಂದು ಬಳೆಗಳ ಅಂಗಡಿ ಕೂಡ ಈ ಒಂದು ಜಾಗದಲ್ಲಿ ಇತ್ತು. ನಾನು ಹೋದಂತ ಸಂದರ್ಭದಲ್ಲಿ ಹಲವಾರು ಜನ ಬರ್ತಾ ಇದ್ರು. ಸದ್ಯಕ್ಕೆ ಒಬ್ರು
9 ವರ್ಷದ ನಡೀತಾ ಇರುವ ಕಳಕೆ ಪ್ರಸಾರಲ್ಲಿ ಮಲ್ಲೇಶ್ವರಂದಲ್ಲಿ ಊದ್ಗಡ್ಡೆ ಸಾಂಬ್ರಾಣಿ ಎಲ್ಲ ಮಾಡ್ತಾ ಇದೀವಿ ನಾವು. ಶನಿವಾರ, ಭಾನುವಾರ, ಸೋಮವಾರ ಎಲ್ಲರೂ ಬರಬೇಕು.
ಇನ್ನು ವ್ಯಾಪಾರಿಗಳೆಲ್ಲ ವ್ಯಾಪಾರ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ರು. ಇನ್ನು ಕಡಲೆಕಾಯಿ ಮಾರೋರಂತೂ ಕಡಲೆಕಾಯಿ ಮಾರಾಟ ಮಾಡೋದ್ರಲ್ಲೇ ಬ್ಯುಸಿಯಾಗಿದ್ರು. 100 ರೂಪಾಯಿಗೆ 3 ಸೇರು ಅಂತ ಹೇಳಿ ಮಾರಾಟ ಮಾಡ್ತಾ ಇದ್ರು. ಒಬ್ಬೊಬ್ರು 4 ಸೇರು ಕೂಡ ಮಾಡ್ತಾ ಇದ್ರು. ಸದ್ಯಕ್ಕೆ ಮತ್ತೊಬ್ಬರು ಇಲ್ಲಿಗೆ ಬಂದಿರತಕ್ಕಂಥ ಗ್ರಾಹಕರು ಈ ಒಂದು ಪರಿಸರ ಬಗ್ಗೆ ಮಾತಾಡ್ತಾರೆ, ಬನ್ನಿ ಕೇಳೋಣ.
ಹಾಯ್, ನನ್ನ ಹೆಸರು ಐಶ್ವರ್ಯ ಅಂತ. ನಮ್ಮ ಏರಿಯಾ ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ. 3 ದಿನವರೆಗೂ ಇರುತ್ತೆ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡಿ, ಶಾಪಿಂಗ್ ಮಾಡಿ. ಎಲ್ಲ ಥರ ಐಟಮ್ಸ್ ಎಲ್ಲ ಸಿಗುತ್ತೆ. ಆಮೇಲೆ ರೈತರ ಬೆಳೆಗಳೆಲ್ಲ ಇಲ್ಲಿ ಸಿಗ್ತಾ ಇದೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ, ಶಾಪಿಂಗ್ ಮಾಡಿ. Thank you.
ಇನ್ನು ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ಕೇವಲ ಕಡಲೆಕಾಯಿ ಎಲ್ಲ ಬಗೆ ಬಗೆಯ ತಿಂಡಿ ತಿನಿಸುಗಳು ಸಹ ಸಿಗುತ್ತೆ ಅಂತ ಹೇಳಿದೆ. ಸದ್ಯಕ್ಕೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಜೋಳ, ನಿಮಗಾಗಿ ಬಿಸಿ ಬಿಸಿ ಜೋಳವನ್ನ ಒಬ್ರು ತಾಯಿಯವರು ಮಾರಾಟ ಮಾಡ್ತಾ ಇದ್ರು. ಸೊ ಅವ್ರನ್ನ ಕೂಡ ನಾವು ಮಾತಾಡ್ಸಿದ್ವಿ, ಆದ್ರೆ ಅವ್ರು ಮಾತಾಡಕ್ಕೆ ಜಾಸ್ತಿ ಇಷ್ಟಪಟ್ಟಿಲ್ಲ. ಸೊ ಹಾಗಾಗಿ ನಾನು ಜಾಸ್ತಿ ಅವರನ್ನ ತೋರಿಸಿಲ್ಲ. ಅದೇ ರೀತಿ ಸಿಹಿ ಹುಳಿ ಮಿಶ್ರಿತ ಮಾವಿನಕಾಯಿ ಇರ್ಬೋದು. ಸೊ ಹೀಗೆ ಬಗೆ ಬಗೆಯ ತಿಂಡಿ ತಿನಿಸುಗಳು ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ಸಿಗ್ತಾ ಇತ್ತು. ಏನೋ ಈ ಒಂದು ಕಡಲೆಕಾಯಿ ಪರಿಷೆ ಅತ್ಯಂತ ಯಶಸ್ವಿಯಾಗಿ ನಡಿಬೇಕು ಅಂತಂದ್ರೆ ಇಲ್ಲಿನ ಸ್ಥಳೀಯರ ಸಹಕಾರವೂ ಸಹ ಬೇಕಾಗಿರುತ್ತೆ. ಸೊ ಇದಕ್ಕೆ ಅಂದ್ರೆ ಈ ಒಂದು ಕಡಲೆಕಾಯಿ ಪರಿಷೆಗೆ ಸ್ಥಳೀಯ ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಏನಿದೆ, ಸೊ ಅವರ ಒಂದು ಸಹಕಾರ ಕೂಡ ಅತ್ಯಂತ ಹೆಚ್ಚಾಗಿತ್ತು. ಸದ್ಯಕ್ಕೆ ಈ ಒಂದು ಕಡಲೆಕಾಯಿ ಪರಿಷೆಗೆ ಬಂದು ಈ ನೀವು ಕೂಡ ಎಂಜಾಯ್ ಮಾಡ್ತಾ ಇರ್ತೀರ. ಅದೇ ರೀತಿ ಈ ಒಂದು ಕಡಲೆಕಾಯಿ ಪರಿಷೆಯಲ್ಲಿ ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥ ಆರಕ್ಷಕರು ಏನಿರ್ತಾರೆ, ಗೃಹ ರಕ್ಷಕಗಳ ದಳದವರು ಏನಿರ್ತಾರೆ, ಸೊ ಅವ್ರನ್ನ ಕೂಡ ನಾವು ಮಾತಾಡ್ಸಿದ್ದೀವಿ.
ಮಲ್ಲೇಶ್ವರಮಲ್ಲಿ ಕಡಲೆಕಾಯಿ ಪರಿಷೆ ಇದೆ, ದಯವಿಟ್ಟು ಎಲ್ಲರೂ ಬರಬೇಕು. 3 ದಿನ ನಡೆಯುತ್ತೆ. ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ ರಕ್ಷಣೆ ನೀಡುತ್ತೆ. ಆದಷ್ಟು ಎಲ್ಲರೂ ಬಂದು ಈ ಕಡಲೆಕಾಯಿ ಪರಿಷೆ ಎಂಜಾಯ್ ಮಾಡಬೇಕು ಅಂತ ನಮ್ಮ ಕಡೆಯಿಂದ ನಿಮಗೆ ಹೇಳ್ತಿದ್ದೀನಿ. ನನ್ನ ಹೆಸರು ಲಕ್ಷ್ಮಿ ಅಂತ. ಓಕೆ.
ಇನ್ನು ಈ ಒಂದು ಕಡಲೆಕಾಯಿ ಪರಿಷೆಗೆ ಬರ್ತಕ್ಕಂಥ ಮಕ್ಳೇನಿದ್ರೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಸಖತ್ತಾಗಿ ಎಂಜಾಯ್ ಮಾಡ್ತಾ ಇದ್ರೆ. ಈ ಒಂದು ಕಡಲೆಕಾಯಿ ಪರಿಷೆನಲ್ಲಿ ಎಂಜಾಯ್ಮೆಂಟ್ ಅದ್ರ ಜೊತೆಗೆ ಮೇನ್ ಏನಪ್ಪಾ ಅಂತಂದ್ರೆ ಕಡಲೆಕಾಯಿ. ಕಡಲೆಕಾಯಿನಲ್ಲಿ ಹಲವಾರು ಬಗೆಯ ಕಡಲೆಕಾಯಿ ಇರುತ್ತೆ. ಸೊ ಕೆಂಪು ಕಡಲೆಕಾಯಿ, ಬಿಳಿ ಕಡಲೆಕಾಯಿ, ಇನ್ನು ಕಡಲೆಕಾಯಿನಲ್ಲಿ ನಾನಾ ಬಗೆಯ ತಿಂಡಿ ತಿನಿಸುಗಳನ್ನ ಮಾಡ್ತಾರೆ. ಅದು ಹುರಿದಿರೋ ಕಡಲೆಕಾಯಿ ಇರ್ಬೋದು, ಬೇಯಿಸಿರೋ ಕಡಲೆಕಾಯಿ ಇರ್ಬೋದು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಬ್ರು ಕಡಲೆಕಾಯಿನ ಹುರಿತಾ ಇದ್ದಾರೆ. ಸೊ ಈ ರೀತಿ ಹಲವಾರು ಬಗೆಯ ಕಡಲೆಕಾಯಿ ಈ ಒಂದು ಕಡಲೆಕಾಯಿ ಪರಿಷೆನಲ್ಲಿ ಸಿಗ್ತಾ ಇತ್ತು. ಅದ್ರ ಜೊತೆಗೆ ನಾವು ಒಂದು ದೃಶ್ಯ ನಮ್ಮ ಕಣ್ಣಿಗೆ ಕಾಣಿಸಿತ್ತು. ಏನಪ್ಪಾ ಅಂತಂದ್ರೆ ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ ಒಂದು ಕ್ಯಾಂಪೈನ್ ಕೂಡ ಮಾಡ್ತಾ ಇದ್ರು. ಏನಂತ ನಾವು ಅಲ್ಲಿ ನೋಡ್ಲಿಕ್ಕೆ ಹೋದಾಗ ಕಡಲೆಕಾಯಿ ಪರಿಷೆಗೆ ಬರ್ತಕ್ಕಂಥ ಏನು ಗ್ರಾಹಕರಿಗೆ ಒಂದು ಬಟ್ಟೆಯ ಚೀಲವನ್ನ ಕೊಡ್ತಾ ಇದ್ರು. ಅದೇ ರೀತಿ ಇಲ್ಲಿ ಕಡಲೆಕಾಯಿ ಪರಿಷೆನಲ್ಲಿ ಇರ್ತಕ್ಕಂಥ ಏನು ವ್ಯಾಪಾರಿಗಳಿಗೆ ಒಂದು ಪೇಪರ್ ಬ್ಯಾಗ್ ಅನ್ನ ಕೂಡ ಅವರು ಉಚಿತವಾಗಿ ಕೊಡ್ತಾ ಇದ್ರು. ಸೊ ನಮಗೂ ಕೂಡ ಈ ಒಂದು ಕ್ಯಾಂಪೇನ್ ತುಂಬಾ ಇಷ್ಟ ಆಯ್ತು. ಯಾಕಪ್ಪ ಅಂತಂದ್ರೆ ಬೆಂಗಳೂರಿನಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಕಸದ ಒಂದು ಸಮಸ್ಯೆ ತುಂಬಾ ಕಾಡ್ತಾ ಇದೆ. ಅದ್ರ ಜೊತೆಗೆ ನಾವು ಪ್ಲಾಸ್ಟಿಕ್ ಬಳಸೋದ್ರಿಂದ ನಮ್ಮ ಏನು ಒಂದು ಪ್ರಕೃತಿ ಹಾಳಾಗುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿದೆ. ಸೊ ವಿದ್ಯಾವಂತರಾಗಿ ನಾವು ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡಬೇಕು. ಸೊ ಹಾಗಾಗಿ ಒಂದು ಸಂಸ್ಥೆ ಗ್ರಾಹಕರಿಗೆ ಅಂದ್ರೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ಒಂದು ಉಚಿತವಾದಂತ ಬಟ್ಟೆಯ ಬ್ಯಾಗ್ ಅನ್ನ ಕೊಡ್ತಾ ಇದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಒಂದು ಕ್ಯಾಂಪೈನ್ ಕಿಯೋಸ್ಕ್ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಹೆಸರು ಮತ್ತೆ ವಿಳಾಸ ಮತ್ತೆ ನಿಮ್ಮ ಫೋನ್ ನಂಬರ್ನ ನೋಂದಾವಣಿ ಮಾಡಿ ಉಚಿತವಾಗಿ ಒಂದು ಬಟ್ಟೆಯ ಒಂದು ಕ್ಯಾರಿ ಬ್ಯಾಗ್ನ ನೀವು ಪಡೆದುಕೊಳ್ಬೋದು. ಸೊ ನೀವೇನಾದ್ರೂ ನಾಳೆ ನಾಳಿದ್ದೇನಾದ್ರೂ ಹೋದ್ರೆ ಖಂಡಿತ ನೀವು ಕೂಡ ಇಲ್ಲಿ ಒಂದು ಬಟ್ಟೆ ಬ್ಯಾಗ್ ಅನ್ನು ಉಚಿತವಾಗಿ ನೀವು ಪಡ್ಕೊಳ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದ್ರ ಜೊತೆಗೆ ಏನು ಅಲ್ಲಿ ವ್ಯಾಪಾರಿಗಳು ಏನಿರ್ತಾರೆ ಅವ್ರಿಗೂ ಸಹ ಅವರು ಉಚಿತವಾಗಿ ಪೇಪರ್ ಬ್ಯಾಗ್ ಅಂದ್ರೆ ಗ್ರಾಹಕರಿಗೆ ಕೊಡ್ಲಿಕ್ಕೆ ಪೇಪರ್ ಕವರ್ ಅನ್ನು ಅವರು ಉಚಿತವಾಗಿ ಕೊಡ್ತಾ ಇದ್ರು. ಇನ್ನುಳಿದಂತೆ ಕಡಲೆಕಾಯಿ ಪರಿಷೆ ಜೊತೆಗೆ ನಾ ಹಿಂದೆ ಹೇಳಿದಂತೆ ಹಲವಾರು ಬಗೆ ಬಗೆಯ ತಿಂಡಿ ತಿನಿಸುಗಳು, ಬಗೆ ಬಗೆಯ ವಸ್ತುಗಳು, ಗೃಹೋಪಯೋಗಿ ವಸ್ತುಗಳಿರ್ಬೋದು, ಅಲಂಕಾರಿಕ ವಸ್ತುಗಳಿರ್ಬೋದು. ಇನ್ನು ಹೆಣ್ಮಕ್ಳಿಗೆ ಹೇಳ್ಬೇಕು ಅಂತಂದ್ರೆ ಇಯರಿಂಗ್ಸ್. ಸೊ ಈ ರೀತಿ ಹಲವಾರು ಶಾಪ್ಗಳು ತುಂಬಾ ಹೆಚ್ಚಾಗಿದ್ವು. ಅದೇ ರೀತಿ ನೋಡ್ತಾ ಇರ್ಬೋದು, ಬಂದಿರತಕ್ಕಂಥ ಸಾರ್ವಜನಿಕರು ಕೂಡ ಉತ್ಸಾಹದಿಂದ ಒಂದು ಕಡಲೆಕಾಯಿ ಪರಿಷೆನ ಎಂಜಾಯ್ ಮಾಡ್ತಾ ಇದ್ರು. ಅಲ್ಲಿರ್ತಕ್ಕಂಥ ವ್ಯಾಪಾರಿ ಅವರುಗಳು ಕೂಡ ತುಂಬಾ ಉತ್ಸಾಹದಿಂದ ವ್ಯಾಪಾರವನ್ನ ಮಾಡ್ತಾ ಇದ್ರು. ಸೊ ನಮಗೂ ಕೂಡ ಖುಷಿ ಆಯ್ತು. ಸದ್ಯಕ್ಕೆ ಏನು ನಾ ಹಿಂದೆ ಹೇಳ್ದಂತೆ ಈ ಒಂದು ಕಡಲೆಕಾಯಿ ಪರಿಷೆ ಕೇವಲ ಬಸವನಗುಡಿಲಲ್ಲ, ಇವನ್ ಯಲಹಂಕದಲ್ಲೂ ಕೂಡ ನಡೆಯುತ್ತೆ, ಮಲ್ಲೇಶ್ವರದಲ್ಲೂ ಕೂಡ ನಡೆಯುತ್ತೆ. ಸದ್ಯಕ್ಕೆ ನಾವು ನೋಡ್ತಾ ಇರ್ತಕ್ಕಂಥ ದೃಶ್ಯ ದೇವಾಲಯದ ರಸ್ತೆಯ ದೃಶ್ಯ.
100 ರೂಪಾಯಿಗೆ 3, 100 ರೂಪಾಯಿಗೆ 3 ಕಡಲೆಕಾಯಿ ಬನ್ನಿ ಆಂಟಿ ಬನ್ನಿ, ಬಣ್ಣ ಅಂಕಲ್ ಬನ್ನಿ, 100 ರೂಪಾಯಿಗೆ 3, 100 ರೂಪಾಯಿಗೆ 3, 100 ರೂಪಾಯಿಗೆ 3, ಬನ್ನಿ ಆಂಟಿ ಬನ್ನಿ, 100 ರೂಪಾಯಿಗೆ 3.
ಇನ್ನು ಹಾಗೆ ಮಾತಾಡ್ತಾ ಮಾತಾಡ್ತಾ ನಾವು ಬಂದಿದ್ದು ನಂದಿ ತೀರ್ಥ ದೇವಸ್ಥಾನದ ಬಳಿ. ಸೊ ನಂದಿ ತೀರ್ಥ ದೇವಸ್ಥಾನದ ಆಪೋಸಿಟ್ ಆಗಿ, ಅಂದ್ರೆ ಆಪೋಸಿಟ್ ಅಲ್ಲಿ ಗಂಗಮ್ಮ ತಾಯಿ ದೇವಸ್ಥಾನ ಇದೆ. ಸೊ ಅದ್ರ ಪಕ್ಕ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನ ಇದೆ. ಇನ್ನು ಅದ್ರ ಪಕ್ಕ ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಸೊ ಇದರ ಎಲ್ಲರ ಮಧ್ಯೆ the main centre of attraction ಅಂದ್ರೆ ಈ ಒಂದು ಕಡಲೆಕಾಯಿ ಪರಿಷೆಗೆ ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಇದೆ, ಅದನ್ನ ತೋರಿಸ್ತೀನಿ ಬನ್ನಿ. ಸದ್ಯಕ್ಕೆ ನೀವೇನ್ ನೋಡ್ತಾ ಇದ್ದೀರಾ, ಎಲ್ಲರೂ ಸಹ ಬಂದು ಇಲ್ಲಿ ಸೆಲ್ಫಿ ತಗೋತಾ ಇದ್ರು. ಸದ್ಯಕ್ಕೆ ಒಬ್ರು ಏನು ಈ ಒಂದು ಕಡಲೆಕಾಯಿ ಪರಿಷೆಗೆ ಬಂದಿರೋರು ನಮ್ ಜೊತೆ ಮಾತಾಡಿದ್ದಾರೆ, ಅವ್ರು ಮಾತಾಡಿ ಕೇಳೋಣ.
ನನ್ನ ಹೆಸರು ಪರಮೇಶ್ ಅಂತ. ಮೊದಲನೇ ಬಾರಿಗೆ ಬಂದಿದ್ದೇನೆ ಬೆಂಗಳೂರಲ್ಲಿ. ಇಲ್ಲಿ ಕಡಲೆಕಾಯಿ ಪರಿಷೆ ನಡೀತಾ ಇದೆ ಅಂತ. ಇವತ್ತು ಮತ್ತು ನಾಳೆ ಮತ್ತು ಸೋಮವಾರ 3 ದಿವಸ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ. Thank you very much.
So ಈ ಒಂದು ಕಡಲೆಕಾಯಿ ಪರಿಷೆನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ನೋಡಿದ್ರಲ್ವ ವೀಕ್ಷಕರೇ, ಅದೇ ರೀತಿ ಹಲವಾರು ರೀತಿಯ ಜನಪದ ನೃತ್ಯಗಳಿರ್ಬೋದು, ತಮಟೆ ವಾದ್ಯ ಇರ್ಬೋದು. ಸೊ ಎಲ್ಲವೂ ಕೂಡ ಈ ಒಂದು ದೇವಸ್ಥಾನದ ಆವರಣದಲ್ಲಿ ನಡೀತಾ ಇತ್ತು. ಅದ್ರ ಜೊತೆಗೆ ಈ ಒಂದು ಕಡಲೆಕಾಯಿ ಪರಿಷೆ ಉದ್ಘಾಟನೆ ಸಹ ನಡೀತು. ಸೊ ಅದನ್ನು ಕೂಡ ನಾನು ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಸೊ ಕಡಲೆಕಾಯಿ ಪರಿಷೆ ತುಂಬಾ ಚೆನ್ನಾಗಿ ನಡೀತಾ ಇದೆ. 3 ದಿನಗಳ ಕಾಲ, ನವೆಂಬರ್ 8, 9, 10 ಸೋಮವಾರ ಅಂದ್ರೆ ಕಾರ್ತಿಕ ಸೋಮವಾರಕ್ಕೆ ಇದು ಎಂಡ್ ಆಗುತ್ತೆ. ಸೊ ಅಲ್ಲಿವರೆಗೂ ನೀವು ಈ ಒಂದು ಕಡಲೆಕಾಯಿ ಪರಿಷೆಯನ್ನ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಕಡಲೆಕಾಯಿ ಬಗೆ ಬಗೆಯ ಕಡಲೆಕಾಯಿನ ತಿಂಡಿ ತಿನಿಸನ್ನ ನೀವು ತಿನ್ಬೋದು.
ಇನ್ನು ಕಾಡು ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಆವರಣ ಏನಿದೆ, ಸೊ ಅಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಸೊ ಸದ್ಯಕ್ಕೆ ನೀವೇನು ನೋಡ್ತಾ ಇದ್ರೆ ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಆವರಣ. ಸೊ ಇಲ್ಲಿ ಹಲವಾರು ರೀತಿಯ ಏನೋ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ರು. ಅದೇ ರೀತಿ ಮತ್ತೊಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅಂದ್ರೆ ಇಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಗಂಗಮ್ಮ ತಾಯಿ ದೇವಸ್ಥಾನ, ನರಸಿಂಹಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಸೊ ಗಂಗಮ್ಮ ತಾಯಿ ದೇವಸ್ಥಾನದ ಒಂದು ಪ್ರತಿಮೆ, ಅಂದ್ರೆ ತಾಯಿಯ ಪ್ರತಿಮೆಯನ್ನ ಈ ಒಂದು ಆವರಣದಲ್ಲಿ ಇಟ್ಟಿದ್ರು. ಸೊ ಅಲ್ಲಿಯೂ ಕೂಡ ಹಲವಾರು ಜನ ಏನು ಈ ಒಂದು ಕಡಲೆಕಾಯಿ ಪರಿಷೆಗೆ ಬಂದಂತ ಭಕ್ತರು ಸೊ ಈ ಒಂದು ದೇವಿ ವಿಗ್ರಹದ ಬಳಿ ಸೆಲ್ಫಿ ಎಲ್ಲ ತಗೊಳ್ತಾ ಇದ್ರು. ಸೊ ಅಲ್ಲಿಂದ ನಾವು ಆಚೆ ಬರ್ತೀವಿ. ಆಚೆ ಬಂದಾಗ, ಸೊ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಆಚೆ ಬಂದಾಗ ಅಲ್ಲೂ ಸಹ ಹಲವಾರು ಈ ಕಡಲೆಕಾಯಿ ಅಂಗಡಿಗಳು ಅಂದ್ರೆ ಸ್ಟಾಲ್ಗಳು ಇಟ್ಟಿದ್ರು. ಸೊ ಅಲ್ಲೆಲ್ಲ ನೋಡ್ಕೊಂಡು ಪುನಃ ಅಗೈನ್ ನಾವು ಕಮ್ ಬ್ಯಾಕ್ ಮಾಡ್ತೀವಿ. ಅಂದ್ರೆ ಏನು ಅದು ದೇವಾಲಯದ ರಸ್ತೆ ಇರುತ್ತೆ. ಸೊ ಅಲ್ಲಿ ಪುನಃ ನಾವು ವಾಪಸ್ ನಡೆದುಕೊಂಡು ಹೋಗ್ತೀವಿ. ಹೀಗೆ ಹಲವಾರು ಬಗೆ ಬಗೆಯ ತಿಂಡಿ ತಿನಿಸುಗಳ ಅಂಗಡಿ ಇರ್ಬೋದು, ಕಡಲೆಕಾಯಿ ಪರಿಷೆ ಮೇಲೆ ಕಡಲೆಕಾಯಿ ಸ್ಟಾಲ್ಗಳು ಹಲವಾರು ಇರುತ್ತೆ. ಸೊ ನೀವು ಎಲ್ಲಿ ತಗೊಳ್ಳಿ ಎಲ್ಲಿ ಬಿಡ್ಲಿ ಅಂತ ಅಂದ್ಬಿಟ್ಟು ಕನ್ಫ್ಯೂಷನ್ ಆಗೋದಂತೂ ಖಂಡಿತ. ಇನ್ನು ನಾ ಹಿಂದೆ ಹೇಳಿದಂತೆ ಈ ಒಂದು ಕಡಲೆಕಾಯಿ ಪರಿಷೆನಲ್ಲಿ ಒಂದು ಜಾಥಾ ನಡೀತಾ ಇತ್ತು. ಏನು ಕಡಲೆಕಾಯಿ ಪರಿಷೆಗೆ ಬನ್ನಿ ಕೈ ಚೀಲ ತನ್ನಿ ಅನ್ನೋ ಒಂದು ಕಾನ್ಸೆಪ್ಟು. ಸೊ ಅದಕ್ಕೆ ತಕ್ಕಂತೆ ರೋಟರಿ ಅವರು ಒಬ್ರು ಈಗ ನಮ್ಮ ಜೊತೆ ಮಾತಾಡ್ತಾರೆ. ಸೊ ರೋಟರಿ ಸಂಸ್ಥೆ ವತಿಯಿಂದ ಒಂದು ಕಡಲೆಕಾಯಿ ಪರಿಷೆಗೆ ಬಂದಂತವ್ರಿಗೆ ಉಚಿತವಾದಂತ ಬಟ್ಟೆ ಬ್ಯಾಗ್ ಕೊಡ್ತಾ ಇದ್ರೆ ಬನ್ನಿ ಕೇಳೋಣ.
ನಮಸ್ಕಾರ, ನನ್ನ ಹೆಸರು ರೊಟೇರಿಯನ್ ಲಕ್ಷ್ಮಿ ಅಚ್ಯುತ ಅಂತ, ರೋಟರಿ ಬ್ಯಾಂಗ್ಳೂರ್ ನಾರ್ತ್ ವೆಸ್ಟ್ ಇಂದ. ನಾವು ರೋಟರಿ ಡಿಸ್ಟ್ರಿಕ್ಟ್ 3192 ಇಂದ ಈ ಬ್ಯಾಗ್ ಅನ್ನ ನಾವು ಫ್ರೀ ಆಗಿ ಕೊಡ್ತಾ ಇದೀವಿ ಈ ಪರಿಷೆಯಲ್ಲಿ. ಅದು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗ ಅವರು ಇದನ್ನ 100% ಪ್ಲಾಸ್ಟಿಕ್ ಫ್ರೀ ಮಾಡಿರೋದ್ರಿಂದ ಅವ್ರು ನಮಗೆ, ನಾವು ಅವ್ರ ಜೊತೆ ಒಟ್ಟುಗೂಡಿ ನಾವು ಇದನ್ನ ಫ್ರೀ ಆಗಿ ಕೊಡ್ತಾ ಇದೀವಿ ಎಲ್ಲಾರ್ಗು. ಕಡಲೆಕಾಯಿ ಪರಿಷೆಗೆ ಬನ್ನಿ, ಕೈ ಚೀಲ ತನ್ನಿ ಅಂತ ಟ್ಯಾಗ್ ಲೈನ್ ಹಾಕಿ ನಾವು ಇದನ್ನ ನಡೆಸ್ತಾ ಇದೀವಿ. ಯಾಕಂದ್ರೆ ಈಗ ಪರಿಸರ ತುಂಬಾ ಪ್ಲಾಸ್ಟಿಕ್ ಇಂದ ತುಂಬಾ ತೊಂದರೆ ಆಗಿದೆ. ಅದರಿಂದ ನಾವು ಇದನ್ನ ಟ್ರೈ ಮಾಡ್ತಾ ಇದೀವಿ. ಆದಷ್ಟು ನಮ್ ಕಡೆಯಿಂದ ನಾವು ಇದನ್ನ 8,000 ಬ್ಯಾಗ್ ಪ್ಲಸ್ ರೋಟರಿ ಸಂಸ್ಥೆಯಿಂದ 8,000 ಬ್ಯಾಗ್ ಪ್ಲಸ್ ನಾವು ಇದನ್ನ ಫ್ರೀ ಆಗಿ ಕೊಡ್ತಾ ಇದೀವಿ ಸರ್. ಇವತ್ತು, ನಾಳೆ, ನಾಡಿದ್ದು 3 ದಿನ. Thank you.
ಏನೋ ಈ ಒಂದು ಸ್ಟಾಲಲ್ಲಿ ನಾನು ಕೂಡ ಒಂದು ಬಟ್ಟೆ ಬ್ಯಾಗ್ ಇಸ್ಕೊಂಡೆ. ಯಾಕಂದ್ರೆ ನಾವು ಎಲ್ಲಾದ್ರೂ ಹೊರಗಡೆ ಹೋಗ್ತಾ ಇರ್ತೀವಿ, ಸೊ ಗಾಡಿನಲ್ಲಿ ಇಟ್ಕೊಳ್ಳೋದು ಬೆಸ್ಟ್ ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಕೂಡ ಒಂದು ಬಟ್ಟೆ ಚೀಲವನ್ನ ಇಸ್ಕೊಂಡೆ. ಸದ್ಯಕ್ಕೆ ಕಬ್ಬಿನ ಗಾಡಿ ಹತ್ರ ಬಂದಿದ್ದೀನಿ, ಕಬ್ಬಿನ ಹಾಲು ಕುಡಿಯೋಣ ಬನ್ನಿ.
ಸೊ ಕಡಲೆಕಾಯಿ ಪರಿಷೆಗೆ ಬಂದಿದ್ವಿ, ಸುಸ್ತಾಗಿದೆ. ಈಗ ಕಬ್ಬಿನ ಹಾಲು ಕುಡಿತಾ ಇದೀವಿ.
ಸಖತ್ತಾಗಿದೆ. ಸೊ ಇದು BJP office ಎದುರುಗಡೆ ಇರ್ತಕ್ಕಂಥ ಒಂದು ಕಬ್ಬಿನ ಜ್ಯೂಸಿನ ಗಾಡಿ. ಬನ್ನಿ, ನೀವು ಕೂಡ ಜ್ಯೂಸ್ ಕುಡೀರಿ, ನಿಮಗೋಸ್ಕರ ಇದು ಕಬ್ಬಿನ ಹಾಲು.
ಕಬ್ಬಿನ ಹಾಲಂತೂ ಕುಡ್ದಾಯ್ತು. ಈಗ ಸದ್ಯಕ್ಕೆ ಒಬ್ರ ಹತ್ರ ಶಾಪಿಂಗ್ ಮಾಡ್ತಾ ಇದ್ದೀನಿ. ಅವರೊಂದು ಶಾಪಿಂಗ್ ಅಂಗಡಿನಲ್ಲಿ ಅವರ ಒಂದು ಅಭಿಪ್ರಾಯವನ್ನು ಕೂಡ ನಾನು ಕೇಳ್ತೀನಿ.
ನಾವು ಕೇರ್ಪುರದಲ್ಲಿ ಹುಟ್ಟು ಬೆಳೆದಿರೋ ಅವರು. ನಮ್ ಸ್ವಂತವ್ರು ಬಂದ್ಬಿಟ್ಟು ರಾಜಸ್ಥಾನ, ಅಂದ್ರೆ ಇಲ್ಲೇ ಹುಟ್ಟು ಬೆಳೆದು ಇಲ್ಲೇ ನಾವು ವ್ಯಾಪಾರ ಮಾಡಕ್ ಬಂದಿದೀವಿ. ನಮ್ಗೆ ಇದು ಹೋಲ್ಸೇಲ್ ಅಲ್ಲಿ ಬೇಕಾದ್ರೂ ಕೊಡ್ತೀವಿ ನಾವು. ನಾವು ನ್ಯಾಚುರಲ್ ರೇಟ್ ಬೇಕಾದ್ರೆ ನಾವು 100 ರೂಪಾಯಿಗೆ 200 ರೂಪಾಯಿಗೆ ಮಾರ್ತೀವಿ. ಹೋಲ್ಸೇಲ್ ರೇಟ್ ಅಲ್ಲಿ 100 ರೂಪಾಯಿ ಇದೆ ನಮ್ಮ ಅಸ್ಕಾರ 100 ರೂಪಾಯಿ, ಅದೆಲ್ಲ 200 ರೂಪಾಯಿ. ಯಾವ ತರ ಗಿರಾಕಿ ಬರುತ್ತೆ ಆ ತರ ನಾವು ರೇಟ್ ಮಾಡ್ಬಿಟ್ಟು ಕೊಡ್ತೀವಿ ಸರ್. ನಾವು ಮಲ್ಲೇಶ್ವರಂ ಜಾತ್ರೆಯಲ್ಲಿ ಬಂದಿದೀವಿ. ನಮ್ಗೆ ವ್ಯಾಪಾರ ಎಲ್ಲ ಪರವಾಗಿಲ್ಲ, ನಡೀತಾ ಇದೆ. ಅದು ನಾವು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದೀವಿ. ನಾವು ಇವಾಗ ಐಟಮ್ ಎಲ್ಲ ನಾವು ಚಿತ್ತೂರಿಂದ ತಂದಿದೀವಿ. ನಮ್ಮ ಹತ್ರ ನಿಮ್ಗೆ ಯಾರು 63370. ಇನ್ನೊಂದ್ ನಂಬರ್ ಬೇಗ ಕೊಡ್ತೀವಿ ತಗೊಳ್ಳಿ, 7416629624. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ಅರ್ಜೆಂಟ್ ಆಗಿ ಬೇಕಾದ್ರೆ ಕೇರ್ಪಮ್ ಇಂದ ತರಿಸ್ತೀವಿ. 100-200 ಪೀಸು. ಜಾಸ್ತಿ ಬೇಕಾ ನಿಮ್ಗೆ 1000 2000 ಪೀಸ್ ಅಂದ್ರೆ ನಾವು ಚಿತ್ತೂರಿಂದ ನಮ್ ಟ್ರಾನ್ಸ್ಫರ್ ಬೇಕಾದ್ರೆ ಮಾಡ್ಕೊಡ್ತೀವಿ. ಗಣೇಶ 10 ಅಡಿ ಗಣೇಶ 15 ಅಡಿ ಗಣೇಶವರೆಗೂ ನಾವು ಮಾಡ್ತೀವಿ. POP ಅಲ್ಲಿ ಮಡ್ಡಲ್ಲಿ ಏನ್ ಬೇಕಾದ್ರೂ ಮಾಡ್ಕೊಡ್ತೀವಿ ನಿಮ್ಗೆ.
ಅಂತೂ ಇಂತೂ ಕಡಲೆಕಾಯಿ ಪರಿಷೆನಲ್ಲಿ ಎಲ್ಲ ಕಡೆ ಸುತ್ತಾಡಿ ತುಂಬ ಸುಸ್ತಾಗಿ ಈಗ ಮನೆ ಕಡೆ ಹೊರಡುವಂಥ ಸಮಯ. ಮನೆ ಕಡೆ ಹೊರಡೋಕ್ಕಿಂತ ಮುಂಚೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಕಡಲೆಕಾಯಿ ಪರಿಷೆಗೆ ಬಂದಂಥ ಏನು ಜನಗಳಿಗೆ, ಮಕ್ಕಳಿಗೆ ಆಟ ಆಡಲಿಕ್ಕೆ ಮತ್ತು ಬಂದಂಥವರೆಲ್ಲ ತಿನ್ನಲಿಕ್ಕೆ ಕೂಡ ಒಂದು ಫುಡ್ ಸ್ಟ್ರೀಟ್ ಅಂತಲೇ ಹೇಳ್ಬೋದು. ಮೈಸೂರು ಬಜ್ಜಿ, ಮಂಗಳೂರು ಬೋಂಡ, <laughs> ಸೊ ಹೀಗೆ ಹಲವಾರು ವೆರೈಟಿ ಫುಡ್ ಕೌಂಟರ್ ಇರ್ತಕ್ಕಂಥ ಒಂದು ಸ್ಟ್ರೀಟ್ ಏನಿದೆ ಅಂದರೆ ಏನು BJP office ಎದುರುಗಡೆ ಇರ್ತಕ್ಕಂಥ ರೋಡಲ್ಲಿ ಈ ಒಂದು ಇದಿದೆ. ಸೊ ಅದೇ ರೀತಿ ಆಟ ಆಡಲಿಕ್ಕೆ ಮಕ್ಕಳಿಗೆ ಒಂದು ಎಕ್ಸಿಬಿಷನ್ ಸೆಂಟರ್ ಕೂಡ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ನಮಸ್ಕಾರ. ಭಾನುವಾರ ಮತ್ತು ಸೋಮವಾರ ಮರೀದೇನೆ ಕಡಲೆ ಕಾಯಿ ಪರಿಷೆಗೆ ಬನ್ನಿ ಎಲ್ರಿಗೂ.